Welcome to Plantation Info. ಈ ವಿಡಿಯೋದಲ್ಲಿ ನಾನು Fulvic acid ಬೆನಿಫಿಟನ್ನು ಹೇಳ್ತಾ ಇದ್ದೀನಿ. Fulvic acid ಕಂದು ಬಣ್ಣದ ಪುಡಿಯಾಗಿರುತ್ತದೆ. ಒಂದು ಲೀಟರ್ಗೆ ಒಂದು ಗ್ರಾಮಂತೆ ಮಿಶ್ರಣ ಮಾಡಬೇಕು. Fulvic acid ಎಲೆಗಳ ಪದರಗಳನ್ನು ಸುಲಭವಾಗಿ ಭೇದಿಸುತ್ತದೆ. ಇದರಿಂದ ಪೋಷಕಾಂಶಗಳ ಹೀರುವಿಕೆ ತುಂಬ ಜಾಸ್ತಿಯಾಗಿ ನಿಮಗೆ ಹೆಚ್ಚಿನ ರಿಸಲ್ಟ್ ಸಿಗುತ್ತದೆ. ಆದ್ದರಿಂದ ಯಾವುದೇ ರೀತಿಯ spray ಗೆ ಮರೆಯದೆ ಫಲ್ವಿಕ್ ಆ್ಯಸಿಡನ್ನು ಮಿಶ್ರಣ ಮಾಡಬೇಕು. Fulvic acid ಯಾವುದೇ ರೀತಿಯ ಪಿ ಎಚ್ ಲೆವೆಲಲ್ಲೂ ಕೂಡ ಸುಲಭವಾಗಿ ನೀರಿನಲ್ಲಿ ಕರಗುತ್ತದೆ. ಅಂದರೆ ಜಾಸ್ತಿ ಪಿ ಎಚ್ ಇರಲಿ, ಕಡಿಮೆ ಪಿ ಎಚ್ ಇರಲಿ, ನೀರಿನಲ್ಲಿ ಸುಲಭವಾಗಿ ಮಿಶ್ರಣಗೊಳ್ಳುತ್ತದೆ. ನೀವು ಅಡಿಕೆ, ಕಾಳುಮೆಣಸು, ಏಲಕ್ಕಿ, coffee ಅಥವಾ ಇನ್ನಿತರ ಯಾವುದೇ ಎಲೆಗಳಿಗೆ spray ಮಾಡುವುದಾದರೆ ಮರೆಯದೆ ಫಲ್ವಿಕ್ ಆ್ಯಸಿಡನ್ನು ಒಂದು ಲೀಟರ್ಗೆ ಒಂದು ಗ್ರಾಮಂತೆ ಮಿಶ್ರಣ ಮಾಡಬೇಕು. ಇದು ಪೋಷಕಾಂಶಗಳ ಹೀರುವಿಕೆಯನ್ನು ಜಾಸ್ತಿ ಮಾಡಿ ನಿಮಗೆ ಉತ್ತಮ ರಿಸಲ್ಟ್ ಸಿಗಲು ಸಹಾಯ ಮಾಡುತ್ತದೆ. ಹಾಗೆಯೇ ಕಳೆನಾಶಕದಲ್ಲಿ ಫಲ್ವಿಕ್ ಆ್ಯಸಿಡನ್ನು ಮಿಶ್ರಣ ಮಾಡಿದರೆ ಕಳೆಗಳು ಕೂಡ ತುಂಬ ಬೇಗ ಸಾಯುತ್ತದೆ, ಉತ್ತಮ ರಿಸಲ್ಟ್ ಬರುತ್ತದೆ. ಹಾಗಾಗಿ ಯಾವುದೇ ರೀತಿಯ ಎಲೆಗಳ spray ಗೆ ಮರೆಯದೆ Fulvic acid ಬಳಸಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.